ನಾಲ್ಕನೇ ಕಾಲದ ಹನುಮನಾಗಿ ನಿನ್ನ ಭಕ್ತನಾದೆನು ಕೂಡಲ ಸಂಗಮ ದೇವ. ಭಕ್ತಿಯ ಹಣ್ಣಿಗೆ ಬಾಯಿ ಹಚ್ಚದವರು ಲಿಂಗದ ಸಿಹಿ ತೀರರು. ಭಕ್ತಿಯ ಬೀರಿದ ತೊಗಟೆ ಬಯಲಿನಲ್ಲಿ ಹೂವಾಗಿ ಫಲವಾಗಿ ಅರಳುತ್ತದೆ. ಸಂಧಾನವನದ ಶಾಂತಿಯನ್ನು ಬಯಸಿದರೆ ಮನದ ಅಹಂಕಾರ ಕಡಿದು ಬಿಡಬೇಕು. ಮನದೊಳಗಿನ ಕೊರಗಿನಿಂದ ಮುಕ್ತರಾದರೆ ಶಾಂತಿಯ ಸೀರೆ ಹೊದಬಹುದು. ಹೋರಾಟವೇ ಹಲಬಲ್ಲಿ, ಶಾಂತಿಯ ಸತ್ಯವೇ ಲಿಂಗದಲ್ಲಿ. ಶರಣ ಸಿದ್ಧರೇ ಲಿಂಗ ಸಿದ್ಧ. ತಾವರಾಕ್ಯಂ ಬಾಳುವುದೇ ಶರಣನ ಜೀವಿತ. ಅನ್ನದ ಪೂಜೆ ಮಾಡುವ ಶರಣನೇ ಲಿಂಗ ಪೂಜೆ ಮಾಡಿದವನೇ. ಶರಣರ ಮನವೇ ನಿಜವಾದ ದೇವಸ್ಥಾನ. ಭಕ್ತಿಗೆ ಬಣ್ಣವಿಲ್ಲ, ಭಕ್ತಿಗೆ ಜಾತಿ ಇಲ್ಲ. ಭಕ್ತಿ ಇಲ್ಲದ ಪೂಜೆಗೆ ಫಲವಿಲ್ಲ ಕೂಡಲ ಸಂಗಮ ದೇವ. ಮೂಢನಂಬಿಕೆಯ ಕೈಬಿಟ್ಟು ಭಕ್ತಿಯ ದಾರಿ ಹೋಗು. ನಿನ್ನೊಳಗೆ ಇರುವ ಲಿಂಗವನ್ನು ಹರಿಯದೆ ಹೊರ ಹರಿಯನು. ಹಸಿವು ಹತ್ತಿದವನಿಗೆ ಅನ್ನ ಕೊಡುವ ಶರಣನೇ ನಿಜ ಭಕ್ತ. ಒಳ್ಳೆಯ ಮನಸ್ಸಿಲ್ಲದೆ ದೇವರ ಪೂಜೆ ವ್ಯರ್ಥ. ಭಕ್ತಿಯ ಹಾದಿಯು ಕಠಿಣವಲ್ಲ, ಶರಣರ ಹಾದಿಯು ಸರಳ. ಶರಣರ ಕೈಲಾಸವೇ ಭಕ್ತಿಯ ಪುಷ್ಪದ ಅರಣ್ಯ. ಸತ್ಯ ಮಾತು ಶಾಂತಿಯಾದರೆ ಲಿಂಗದ ದರ್ಶನ ತಾನಾಗುತ್ತದೆ. ನಿಜವಾದ ಶರಣನು ಹೃದಯದ ಮಾತಿನಿಂದ ದೇವರನ್ನು ಪೂಜಿಸುತ್ತಾನೆ.